ಸಾಲಿಗ್ರಾಮ ತಾಲೂಕಿನ ಸಾಲಿಗ್ರಾಮ ಟೌನ್ನ ಬಸವೇಶ್ವರ ಬ್ಲಾಕ್ ಬೋರೆಲ್ನಲ್ಲಿ ಇಂದು ಬಸವೇಶ್ವರ ಯುವಕರ ಸಂಘದ ವತಿಯಿಂದ ವಿಶೇಷ ಪೂಜೆ ನಡೆಯಿತು. ಸಾವಿರಾರು ಭಕ್ತರು ಭಾಗವಹಿಸಿದ್ದು ಅವರಿಗಾಗಿ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿತ್ತು.
ನೀನೇ ಹಾಕ್ತಿಲ್ಲ ಇದು ಅದಕ್ಕೆ ಕೊಡ್ಬೇಡಿ, ಇನ್ನ ಕೊಡ್ಬೇಡಿ. ಸಾಕು ಸಾಕು ಸಾಕಿನ. ಎಷ್ಟು ಮಂದಿ ಕೊಡ ಸುಮ್ಮನೆ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ನಾಗರಾಜು ಮಾತನಾಡುತ್ತಾ, ನಮ್ಮ ಬಸವೇಶ್ವರ ಬ್ಲಾಕ್ ಬೋರಿಗೆ ಯಾವುದೇ ಹಾಸ್ಟೆಲ್ ನಿರ್ಮಾಣಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಸಾಲಿಗ್ರಾಮದ ಬಸವೇಶ್ವರ ಬಡಾವಣೆಯಲ್ಲಿ ಸಾಲಿಗ್ರಾಮದ ಬಸವೇಶ್ವರ ಯುವಕರ ಸಂಘದ ವತಿಯಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಸವೇಶ್ವರ ಪೂಜೆಯನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ಒಂದು ಭಕ್ತ ಮಂಡಳಿಯಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಹಿಂದಿರುವಂಥ ಶಾಸಕರು ನಮಗೆ ಈ ಒಂದು ದೇವಸ್ಥಾನದ ಗ್ರ್ಯಾಂಟನ್ನು ಹಾಕೊಟ್ಟಿದ್ದು ಅಭಿವೃದ್ಧಿ ಮಾಡೋದಕ್ಕೆ ಅಂಥೇಳಿ, ಅದು ತಡೆಯಾಜ್ಞೆ ಆಗಿದೆ. ಅದೊಂದನ್ನು ದಯವಿಟ್ಟು ಈಗಿರುವಂಥ ಶಾಸಕರು ನಮಗೆ ಮುಂದುವರ್ಸ್ಕೊಟ್ರೆ ಈ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ಒಂದು ಜಾಗವ ಏನಿದೆ ಸುತ್ತಮುತ್ತ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ ಹಿಂದಿನಿಂದ ಬಂದಿತ್ತು. ಆದರೆ ಈ ದೇ ದಿನಗಳಲ್ಲಿ ಇತ್ತೀಚೆಗೆ ಪಕ್ಕದಲ್ಲಿ ಹಾಸ್ಟ್ಲ್ ಮಾಡೋದಕ್ಕೆ ಮತ್ತು ಈಗ ಒಂದು ಪಕ್ಕದಲ್ಲಿ ಇನ್ನೊಂದು ಹಾಸ್ಟ್ಲ್ ಮಾಡೋದಕ್ಕೆ ಜಾಗನ ಒತ್ತುವರಿ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಇನ್ನೊಂದು ಹಾಸ್ಟ್ಲ್ ಕಟ್ಟೋದಕ್ಕೆ. ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, ಅದು ದೇವಸ್ಥಾನಕ್ಕೆ ಉಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಅದು ದೇವಸ್ಥಾನದ ಸಮುದಾಯ ಭವನ ಮತ್ತು ಇನ್ನೊಂದು ಈ ಬಸವೇಶ್ವರ ಬಡಾವಣೆಯ ಸಾರ್ವಜನಿಕರ ಸ್ವತ್ತಾಗಿ ಉಳ್ಕೋಬೇಕು, ಅದು ಸರ್ಕಾರಿ ಸ್ವತ್ತಾಗಿ ಉಳ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಈ ಬಸವೇಶ್ವರ ಯುವಕರ ಸಂಘದ ಹಾಗೂ ಬಸವೇಶ್ವರ ಬಡಾವಣೆಯ ಜನಗಳ ಭಕ್ತ ಮಂಡಳಿಯ ಆಶಯ.
ಕಾರ್ಯಕ್ರಮದಲ್ಲಿ ಬಸವರಾಜ್, ರಾಜು, ರವಿದಾಸ, ಹರೀಶ್, ರವೀಶ್, ಮಣಿರಾಜ್, ಸುರೇಶ್, ದಿನೇಶ್, ಮಂಜು, ಮುತ್ತುರಾಜ್, ಡಾಲಿ ಧನಂಜಯ್ ಸೇರಿದಂತೆ ಸಂಘದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಬಸವಣ್ಣನ ರೂಪದಲ್ಲಿ ಐತಿ ಕಣ ಇದು ದೇವಸ್ಥಾನ.
ಪೂರ್ತಿ ಅಲ್ಲಿ ನೀರ್ದು ಆ ಕಡೆ ತೆಂಗಿನ ಮರ ಐತಲ್ಲ, ವಾಟರ್ ಮೇ ವಾಟರ್ can ಪಕ್ಕ ಪೂರ್ತಿ ಅಲ್ಲಿಂದ.
ಹ್ಮ್.